ಬೆಳಿಗ್ಗೆ 5:30ಕ್ಕೆ ಎದ್ದು ಒಂದು ದೊಡ್ಡ ನಿರ್ಧಾರ ತೊಗೊಂಡ್ಬಿಟ್ಟೆ. ಜೀವನದಾಗ ಏನಾದರೂ ಕಿದ್ದು ದಬ್ಬಾಕ್ಬೇಕಂತ ಒಂದು ಚಾಲೆಂಜ್ ತೊಗೋಬೇಕಂತ ಅಂದ್ಕೊಂಡಿನಿ.
Congratulation brother.
Challenge ಏನಪ್ಪ ಅಂತಂದ್ರೆ, 100 ಡೇಸ್ ಒಳಗೆ 100K ಫಾಲೋವರ್ಸ್ನ ಮಾಡ್ಬೇಕಂತ.
ಆಯಿತು, ಆಮೇಲೆ?
ಇದು 100 ದಿನದ ಚಾಲೆಂಜ್. ಈ ಚಾಲೆಂಜಲ್ಲಿ ನಾನು ಗೆಲ್ತೀನ ಸೋಲ್ತೀನ ನನಗೆ ಗೊತ್ತಿಲ್ಲ, ಆದರೆ ನನ್ನ ಪ್ರಯತ್ನ ನಾನು ಮಾಡ್ತೀನಿ. ನಾನು ಗೆಲ್ಲಬೇಕಂದ್ರೆ ನನ್ನ ಎಫರ್ಟ್ಗಿಂತ ಜಾಸ್ತಿ ನಿಮ್ಮ ಸಪೋರ್ಟ್ ಮುಖ್ಯ ಆಗುತ್ತೆ. ಇಂಥ ದೊಡ್ಡ ನಿರ್ಧಾರ ತೊಗೊಂಡ್ಮೇಲೆ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ, ಅಲ್ಲಿಂದ ಸ್ವಲ್ಪ ಎಕ್ಸಸೈಸ್ ಮಾಡಿ. ಹಾಯ್, ಮಾತಾಡ್ಲಾ? ಹಾಂ, ಮಾತಾಡ್ಲ ನನ್ನ ಜೊತೆ? ನಂಗೊಂದು ಕೊಡ್ಲಾ? ಇದು ಅದನ್ನ ಬೇಡ, ಅದನ್ನ ಕೊಡು. ಹಾಂ, ಅದು ಬೇಡ, ಅದನ್ನ ನೀ ತಿನ್ನು. ಎದರ ಅನ್ನಿದ? ಹಾಂ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಾವು ಅಂಗಡಿಗೆ ಬರ್ತೀ? ಅಂಗಡಿಗೆ ಆಮೇಲೆ ಬಾ. ಅಂಗಡಿ ತುಂಬ ಗಲೀಜಾಗಿತ್ತು, ಸೊ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು. ನಾನು ಅದನ್ನೆಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ಒರೆಸಿ ಆಮೇಲೆ ಪೂಜೆ ಮಾಡಿದೆ. ಪೂಜೆ ಮಾಡಿದ ತಕ್ಷಣ 100 ದಿನದೊಳಗೆ 1 ಲಕ್ಷ ಫಾಲೋವರ್ಸ ಅಕ್ಕಾರ ಅಂತೇಳಿ ಒಂದು ಚಾಲೆಂಜ್ ಮಾಡಿನಿ.
ಹಾಕಾರ.
ಡೈಲಿ ಒಂದೊಂದು ವಿಡಿಯೋ ಮಾಡಿ ಹಾಕೋದ.
ಆಕಾರ ಒಟ್ಟ ನೀವು ಏನು ತಲೆ ಕೆಡಿಸ್ಕೋಬೇಡ.
ವಿಡಿಯೋ
ಒಟ್ಟು ಬೆಳೆಸ್ಬೇಕು. ಅವ್ರ ದೇಕ ಇದ್ದಿದ್ದು ಏನಿಲ್ಲ, ನಮ್ಮ ದೇಕ ಏನೂ ಇಲ್ಲ.
ಹಾಂ ಹಾಂ, ಓಕೆ.
ಅವರ ನಮ್ಮನ್ನು ಬೆಳೆಸ್ಬೇಕು.
100 ದಿನದಲ್ಲಿ 100K followers ಚಾಲೆಂಜಲ್ಲಿ ಇವತ್ತು ದಿನ 1. ಒಂದು 100 ದಿನದಲ್ಲಿ 1 ಲಕ್ಷ ಜನನ ಫಾಲೋವರ್ಸ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಇದೆ, ಆದರೂ ಟ್ರೈ ಮಾಡ್ತೀನಿ. ಚಾಲೆಂಜ್ ವಿಡಿಯೋ ಡೈಲಿ ಒಂದೊಂದು ಅಪ್ಲೋಡ್ ಆಗುತ್ತೆ. ಬಟ್ ಇದನ್ನು ಬಿಟ್ಟು ನಾವಿನ್ನೂ 1 ಲಕ್ಷ ಫಾಲೋವರ್ಸ್ ಆಗಬೇಕಂದ್ರೆ ಸ್ವಲ್ಪ ಜಾಸ್ತಿ ಕಷ್ಟಪಡಬೇಕು. ಅಟ್ಲೀಸ್ಟ್ ವಾರಕ್ಕೆ ಒಂದು 3 ಆದರೂ ಕಂಟೆಂಟ್ ಇರುವಂಥ ರೀಲ್ಸ್ನ ನಾವು ಮಾಡಿ ಅಪ್ಲೋಡ್ ಮಾಡಬೇಕು. ಕಂಟೆಂಟ್ ಇರುವಂಥ ರೀಲ್ಸ್ ಮಾಡಬೇಕು, ಓಕೆ. ಬಟ್ ನಿಮಗೆ ಯಾವ ಥರ ರೀಲ್ಸ್ ಬೇಕು ಅಂತ ನೀವು ಹೇಳಿದ್ರೆ ಅದೇ ಆಧಾರದ ಮೇಲೆ ನಾವು ಮಾಡ್ಕೊಂಡು ಹೋಗ್ತೀವಿ. ಕಾಮಿಡಿ ವೀಡಿಯೋಸ್ ಬೇಕಾ ಅಥವಾ ಮೆಸೇಜ್ ಇರುವಂಥ ಸೀರಿಯಸ್ ಆಗಿರುವಂಥ ವೀಡಿಯೋಸ್ ಬೇಕಾ, ಯಾವ್ದು ಬೇಕು ಅಂತ ನೀವು ಹೇಳಿದರೆ ಅದೇ ಥರ ನಾವು ಮಾಡ್ಕೊಂಡು ಹೋಗ್ತೀವಿ. 100 ದಿನ 1 ಲಕ್ಷ ಫಾಲೋವರ್ಸ್ ಮಾಡುವ ನಿಮ್ಮ ಆಶೀರ್ವಾದ ಒಂದಿರಲಿ. ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ.
ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ.